ct Ravi ಅವರನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾ ಇರೋ ದೃಶ್ಯ ನೀವು ನೋಡ್ತಾ ಇದ್ದೀರಾ. ಹಿರೇಬಾಗೇವಾಡಿ ಪೊಲೀಸರು ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಬಿಎನ್ಎಸ್ ಎಪ್ಪತ್ತ ಐದು ಎಪ್ಪತ್ತೊಂಬತ್ತರ ಪ್ರಕಾರ ಎಫ್ಐಆರ್ ದಾಖಲಾಗಿತ್ತು. ಎಫ್ಐಆರ್ ಆದ ನಂತರ ಸಿಟಿ ರವಿನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ವಶಕ್ಕೆ ಪಡೆದು ಕರ್ಕೊಂಡು ಹೋಗ್ತಾ ಇರೋ ದೃಶ್ಯ ನೀವು ನೋಡ್ತಾ ಇದ್ದೀರಾ. ಸುವರ್ಣಸೌಧದ ಮುಂಭಾಗದ ಲೈವ್ ವಿಜುವಲ್ಸ್ ಅನ್ನ ನೀವು ನೋಡ್ತಾ ಇದ್ದೀರಾ. ಬಿಜೆಪಿ ಎಂಎಲ್ಸಿ ಸಿಟಿ ರವಿ ಪೊಲೀಸರ ವಶಕ್ಕೆ ವಶಕ್ಕೆ ಪಡೆಯೋದಕ್ಕೆ ಮುಂಚೆ ಸುವರ್ಣಸೌಧದ ಮೆಟ್ಟಿಲುಗಳ ಮೇಲೆ ಕೂತು ಪ್ರತಿಭಟನೆ ಮಾಡಿದ್ರು. ಹಿರೇಬಾಗೇವಾಡಿ ಪೊಲೀಸರ ವಶಕ್ಕೆ C T Ravi. B J P M L C C T ರವಿಯನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. lakshmi hebbalkar ಅವರು ಪೊಲೀಸ್ ಠಾಣೆಗೆ ದೂರು ನೀಡಿದ್ರು. ಆ ದೂರಿನ ಅನ್ವಯ ಎಫ್ಐಆರ್ ದಾಖಲಾಗಿತ್ತು.
ಮುಂದಿನ ವಿರೋಧ
ಈಗ ಪೊಲೀಸರು ಸಿಟಿ ರವಿಯನ್ನ ವಶಕ್ಕೆ ಪಡೆದಿದ್ದಾರೆ.
ನಾವು ಕೂಡ ತೋರಿಸ್ತೀರಿ. ಈ
ಆರ್ ಅಶೋಕ್, ಸುನಿಲ್ ಕುಮಾರ್ ಮಾತಾಡ್ತಾ ಇರೋದನ್ನ ನೀವು ನೋಡಿದ್ರಿ. ಸುವರ್ಣಸೌಧದ ಮೆಟ್ಟಿಲುಗಳ ಮೇಲೆ ಧರಣಿ ಕೂರೋದಕ್ಕೆ ಸಿಟಿ ರವಿ ಹೋಗ್ತಾ ಇರೋದನ್ನ ನೀವೀಗ ನೋಡ್ತಾ ಇದ್ದೀರಾ. ಇದಾದ್ಮೇಲೆ ಪ್ರತಿಭಟನೆ ಮಾಡಿದ್ರು, ಅದಾದ ಮೇಲೆ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಸಿಟಿ ರವಿಯನ್ನ ವಶಕ್ಕೆ ಪಡೀತಾ ಇರೋ ದೃಶ್ಯ ಇದು. ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಇವತ್ತು ಸುವರ್ಣಸೌಧ ಬೆಳಗ್ಗೆಯಿಂದಲೂ ಹೈಡ್ರಾಮಾಗಳ ಮೇಲೆ ಹೈಡ್ರಾಮಾ ಕಂಡಿದೆ. ಮುತ್ತಿಗೆಯನ್ನ ಕಂಡಿದೆ, ಪ್ರತಿಭಟನೆ ಕಂಡಿದೆ, ಅವಾಚ್ಯ ಶಬ್ದಗಳನ್ನ ಕೇಳಿಸ್ಕೊಂಡಿದೆ. ಸಿಟಿ ರವಿಯನ್ನ ಈಗ ಪೊಲೀಸರು ವಶಕ್ಕೆ ಪಡೆದಿರೋ ದೃಶ್ಯ ನೀವು ನೋಡ್ತಾ ಇದ್ದೀರಾ.
ಎಫ್ಐಆರ್ ದಾಖಲಾದ ನಂತರ ಸಿಟಿ ರವಿ ಅವರನ್ನ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ಸುವರ್ಣಸೌಧದಿಂದ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾ ಇರೋ ದೃಶ್ಯ ನೀವು ನೋಡ್ತಾ ಇದ್ದೀರಾ. ಬಿಜೆಪಿ ಎಂಎಲ್ಸಿ ಸಿಟಿ ರವಿಯ ಬಂಧನ ಆಗಿದೆ. ಹಿರೇಬಾಗೇವಾಡಿ ಪೊಲೀಸರು ಪ್ರತಿಭಟನೆಯ ಸಂದರ್ಭದಲ್ಲಿ ಅಲ್ಲಿಗೆ ಬಂದ್ರು. ಬಂದಾದ ಮೇಲೆ ಪ್ರತಿಭಟನೆ ಮಾಡ್ತಾ ಮಾಡ್ತಾ ಇರುವಾಗಲೇ ಅಲ್ಲಿಂದ ಕರ್ಕೊಂಡು ಹೋಗಿದ್ದಾರೆ. ಅವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಎಫ್ಐಆರ್ ದಾಖಲಾದ ಮೇಲೆ ಪೊಲೀಸರು ಬಂದು ಸಿಟಿ ರವಿನ ಬಂಧನಕ್ಕೆ ಒಳಪಡಿಸಿದ್ದಾರೆ. ಅರೆಸ್ಟ್ ಮಾಡಿಕೊಂಡು ಅಲ್ಲಿಂದ ಕರ್ಕೊಂಡು ಹೋಗ್ತಾ ಇರೋ ದೃಶ್ಯ ನೀವು ನೋಡ್ತಾ ಇದ್ದೀರಾ. ಸಿಟಿ ರವಿ ಸದನದಿಂದ ಆಚೆ ಬಂದಾಗ ಕೂತು ಪ್ರೊಟೆಸ್ಟ್ ಮಾಡ್ತಾರೆ ಸುವರ್ಣಸೌಧದ ಮೆಟ್ಟಿಲುಗಳ ಮೇಲೆ. ಅಂದ್ರೆ ರಕ್ಷಣೆ ಕೊಡ್ತಾ ಇಲ್ಲ ಈ ಸರ್ಕಾರ, ಮುತ್ತಿಗೆ ಹಾಕಲಾಯ್ತು, ದಾಳಿ ಮಾಡೋದಕ್ಕೆ ಬಂದ್ರು ಅಂತ ಪ್ರೊಟೆಸ್ಟ್ ಮಾಡ್ತಿರ್ತಾರೆ. ಪ್ರೊಟೆಸ್ಟ್ ಮಾಡ್ತಾ ಇದ್ದ ಹಾಗೆ ಎತ್ಕೊಂಡು ಪೊಲೀಸರು ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸುವರ್ಣಸೌಧದಿಂದ ಸಿಟಿ ರವಿನ ಕರ್ಕೊಂಡು ಹೋಗ್ತಾ ಇರೋ ದೃಶ್ಯ ಇದು. ವಿಧಾನ ಪರಿಷತ್ ಸದಸ್ಯ ct Ravi arrest ಆಗಿದ್ದಾರೆ. ಬೆಲ್ಲದ ಅಡ್ಡ ನಿಂತಿರೋದನ್ನ ನೀವು ನೋಡ್ತಾ ಇದ್ದೀರಾ. ಪೊಲೀಸ್ ವಾಹನದ ಮುಂದೆ ಕರ್ಕೊಂಡು ಹೋಗದಂತೆ ಅಡ್ಡ ನಿಂತಿದ್ದಾರೆ, ಯತ್ನಾಳ್ ನಿಂತಿದ್ದಾರೆ, ಬಿಜೆಪಿ ನಾಯಕರು ಅಡ್ಡ ನಿಂತಿರೋದನ್ನ ನೀವು ನೋಡ್ತಾ ಇದ್ದೀರಾ. ಬಿಜೆಪಿ ನಾಯಕರಾದ ಬೆಲ್ಲದ್ ಮತ್ತು ಯತ್ನಾಳ್ ಅಡ್ಡ ನಿಂತಿದ್ರು. ಅವರನ್ನ ಪಕ್ಕಕ್ಕೆ ಸರಿಸಿ ಪೊಲೀಸರು ಅಲ್ಲಿಂದ ಸಿಟಿ ರವಿಯನ್ನ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ.
ಸಿಟಿ ರವಿಯನ್ನ ಪ್ರತಿಭಟನಾ ಸ್ಥಳದಿಂದ, ಅಂದ್ರೆ ಮೆಟ್ಟಿಲುಗಳ ಮೇಲೆ ಕೂತ್ಕೊಂಡು ಪ್ರೊಟೆಸ್ಟ್ ಮಾಡ್ತಾ ಇದ್ರು, ಅಲ್ಲಿಂದ ವಾಹನದಲ್ಲಿ ತುಂಬಿಸ್ಕೊಳ್ತಾರೆ ಪೊಲೀಸರು. ವಾಹನ ಇನ್ನೇನ್ ಹೊರಡಬೇಕು ಅಂದಾಗ ಅರವಿಂದ್ ಬೆಲ್ಲದ್ ಅಡ್ಡ ಬರ್ತಾರೆ, ಯತ್ನಾಳ್ ಅಡ್ಡ ನಿಂತ್ಕೊಳ್ತಾರೆ, ಅವರನ್ನ ಮನವೊಲಿಸೋ ಪ್ರಯತ್ನ ಆಗತ್ತೆ.
ಎಲ್ಲ ಚರ್ಚೆಗಳು ನಡೆ
ಏನು ಕಾಂಗ್ರೆಸ್ನಲ್ಲಿ ಏನ್ ಬೇಕಾದ್ರೆ ಆಗುತ್ತೆ, ಕಾಂಗ್ರೆಸ್ ಅಂದ್ರೆ ಗುಂಡಾಗಳು.
ಇದು ಅಶ್ವಥ್ ನಾರಾಯಣ ಅವರ ಆಕ್ರೋಶದ ಮಾತುಗಳು. ಒಟ್ಟಾರೆ ಆ ಘಟನೆಯನ್ನು ಅವರು ಖಂಡಿಸ್ತಾ ಇದ್ದಾರೆ. ct ravi ಅವರ ಮೇಲಿನ ಹಲ್ಲೆಯನ್ನು ಕೂಡ ಖಂಡಿಸ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಪವನ್, Asianet Suvarna News, Belagavi.
Ashwath Narayan ಮಾತಾಡ್ತಾ ಕಾಂಗ್ರೆಸ್ ಸರ್ಕಾರದಲ್ಲಿ ಏನ್ ಬೇಕಾದ್ರೂ ಆಗತ್ತೆ ಅಂತ ಹೇಳಿ ಅಲ್ಲಿಂದ ಹೋದ್ರು. ಅರವಿಂದ್ ಬೆಲ್ಲದ್, ಯತ್ನಾಳ್ ct Ravi ಅವರನ್ನ ಅರೆಸ್ಟ್ ಮಾಡಿ ಒಳಗೆ ಕೂರಿಸಿದ್ದಂತಹ ವಾಹನದ ಮುಂಭಾಗದಲ್ಲಿ ವಾಹನ ಹೋಗೋದಕ್ಕೆ ನಾವು ಬಿಡೋದಿಲ್ಲ ಅಂತ ಪ್ರೊಟೆಸ್ಟ್ ಮಾಡ್ತಾರೆ. ಅವರನ್ನ ಪಕ್ಕಕ್ಕೆ ಸರಿಸಿ ct Ravi ಅವರನ್ನ ಅಲ್ಲಿಂದ ಕರ್ಕೊಂಡು ಹೋಗಿದ್ದಾರೆ. ಒಂದು ಸಿ ಸುವರ್ಣಸೌಧದ ಮುಂಭಾಗದ ವಿಜುವಲ್ಸ್ ನೀವು ನೋಡ್ತಾ ಇದ್ರೆ, ಮತ್ತೊಂದು ಕಡೆ ನಮ್ಮ ವಾಹನ, ನಮ್ಮ ಕ್ಯಾಬ್ ಫಾಲೋ ಮಾಡ್ತಾ ಇದೆ, ನಮ್ಮ ಕಾರ್ ಫಾಲೋ ಮಾಡ್ತಾ ಇದೆ. ct Ravi ಅವರನ್ನ ಪೊಲೀಸ್ ಠಾಣೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಪೊಲೀಸರು. ಎರಡೂ ವಿಜುವಲ್ಸ್ ಅನ್ನ ನೀವು ನೋಡ್ತಾ ಇದ್ದೀರಾ. ಎಫ್ಐಆರ್ ದಾಖಲಾದ ಮೇಲೆ ಹಿರೇಬಾಗೇವಾಡಿ ಪೊಲೀಸರು ಬಂಧಿಸಿ ಕರ್ಕೊಂಡು ಹೋಗ್ತಾ ಇರೋ ದೃಶ್ಯ, ಮತ್ತೊಂದು ಕಡೆ ಫಾಲೋ ಅಪ್ ದೃಶ್ಯ ನೀವು ನೋಡ್ತಾ ಇದ್ದೀರಾ. ಪೊಲೀಸರ ವಾಹನದ ಫಾಲೋ ಅಪ್ ದೃಶ್ಯನ ನೀವು ನೋಡ್ತಾ ಇದ್ದೀರಾ. ಸುವರ್ಣಸೌಧ ಹಿಂದೆಂದೂ ನೋಡಿರದ ಹಲವು ಘಟನೆಗಳಿಗೆ ಸಾಕ್ಷಿಯಾಗಿದೆ. ಅವಾಚ್ಯ ಶಬ್ದಗಳ ಪ್ರಯೋಗ, ಪ್ರತಿಭಟನೆ, ಕಾರ್ಯಕರ್ತರು ಸುವರ್ಣಸೌಧಕ್ಕೆ ನುಗ್ಗಿದ್ದು, ಇವೆಲ್ಲದಕ್ಕೂ ಈ ಬಾರಿಯ ಸುವರ್ಣಸೌಧದ ಅಧಿವೇಶನ ಸಾಕ್ಷಿಯಾಯಿತು. lakshmi hebbalkar ct Ravi ಮಧ್ಯೆ ನೇರಾ ನೇರ ಫೈಟ್ ಇತ್ತಿವತ್ತು. ಅಂಬೇಡ್ಕರ್ ಅವರ ಕುರಿತಾಗಿ ಅಮಿತ್ ಶಾ ಒಂದು ಹೇಳಿಕೆ ಕೊಡ್ತಾರೆ. ನಿನ್ನೆ ಕೂಡ ಇಡೀ ದೇಶದಾದ್ಯಂತ ಅದು ಸುದ್ದಿಯಾಗಿರೋದು ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಅದೇ ವಿಷಯವಾಗಿ ಇವತ್ತು ಕಾಂಗ್ರೆಸ್ ಪ್ರೊಟೆಸ್ಟ್ ಮಾಡುತ್ತೆ ಸದನದ ಬಾವಿಗಿಳಿದು. ಮತ್ತೊಂದು ಕಡೆ ಬಿಜೆಪಿ ನಾಯಕರು ಕೂಡ ಪ್ರೊಟೆಸ್ಟ್ ಮಾಡ್ತಾ ಇರ್ತಾರೆ. ಆಗ ಮಾತು ಅತಿರೇಕಕ್ಕೆ ಹೋಗುತ್ತೆ. ರಾಹುಲ್ ಗಾಂಧಿಯ ಬಗ್ಗೆ ct Ravi ಕಮೆಂಟ್ ಮಾಡ್ತಾರೆ, ಡ್ರಗ್ ಅಡಿಕ್ಟ್ ಅನ್ನೋ ಕಮೆಂಟ್ ಮಾಡ್ತಾರೆ. ಅದಕ್ಕೆ ವಿರುದ್ಧವಾಗಿ lakshmi hebbalkar ಕೊಲೆಗಡುಕ ಅಂತ ಹೇಳಕ್ಕಾಗತ್ತಾ ನಿಮ್ಮನ್ನ ಅಂತ ಕೇಳಿದಾರಂತೆ. ಅದಕ್ಕೆ ಪ್ರತಿಯಾಗಿ ರಿಯಾಕ್ಟ್ ಮಾಡಿರುವ ct Ravi ಪ್ರಾಸ್ಟಿಟ್ಯೂಟ್ ಅನ್ನೋ ಪದ ಬಳಕೆ ಮಾಡಿದ್ರು ಅಂತ lakshmi hebbalkar ಆರೋಪಿಸ್ತಾ ಇದ್ದಾರೆ. ಇವಿಷ್ಟು ಆಗ ನಡೆದಿದೆ ಅಂತ ಹೇಳ್ತಾ ಇದ್ದಾರೆ, ಅಲ್ಲಿ ಸುತ್ತ ಇರುವಂತಹ ಜನ ಹೇಳ್ತಾ ಇರುವಂತಹ ವಿಷಯ ಇದು.
ಈ ವಿಷಯ ಯಾವಾಗ ಆಚೆ ಬಂತೋ lakshmi hebbalkar ಕಾರ್ಯಕರ್ತರು ಹೊರಗೆ ನಿಂತು ಪ್ರತಿಭಟನೆ ಮಾಡಿದ್ರು. ಕಾರ್ ಮುತ್ತಿ ಕಾರಿಗೆ ಮುತ್ತಿಗೆ ಹಾಕೋದಕ್ಕೆ ಹೋದ್ರು, ಹಲ್ಲೆ ಆಯ್ತು, ಹಲ್ಲೆ ಮಾಡೋದಕ್ಕೆ ಪ್ರಯತ್ನಗಳಾಯ್ತು ಅನ್ನೋದು ಸಿ ಟಿ ರವಿ ಅವರ ಆರೋಪ. ಕೆಲವೊಂದು ವಿಜುವಲ್ಸ್ ಅನ್ನ ಕೂಡ ನಾವು ನೋಡಿದ್ವಿ. ಕಾರ್ಯಕರ್ತರು ಕಾರನ್ನ ಫಾಲೋ ಮಾಡ್ತಾರೆ. ಸಭಾಪತಿಗಳಿಗೆ ಕಂಪ್ಲೇಂಟ್ ಹೋಗುತ್ತೆ, ಅವಾಚ್ಯ ಶಬ್ದದ ಬಳಕೆ ಆಗಿದೆ ಅಂತ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.